ಬಾರ್ಗಿಂಗ್ ಮಾಡಿ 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 ಕೆಲವೊಂದು ಸೀರೆಗಳನ್ನ ತಗೊಂಡಿದ್ವಿ. Three thousand eight hundred rupees ಹೇಳಿದ್ರು. ಕಾಸ್ಟ್ ಎಷ್ಟು ಅಂತ ಕೇಳಿದ್ದೆ. ಶಾಕ್ ಅಂದ್ರೆ ಶಾಕ್ ಆಗೋಯ್ತು, ಓ, ಈ ಸಾರಿ ಅಷ್ಟು ಕೊಂಡ ಅಂತ. ನಾನು ಬಟ್ ಅಂಗಡಿ ಹಂಡ್ರೆಡ್ ರುಪೀಸಿಗೆ ಕೊಟ್ರೆ ಕೊಟ್ರೆ, ಬಿಟ್ರೆ ಬಿಡ್ರಿ ಅಂತ ಅಂತ ಕೊಟ್ಟ. ಕಲರಲ್ಲಿ ಒಂಥರ ಇದ್ರ ಮೇಲ್ಗಡೆ ಇಕ್ಕತ್ ಸಿಲ್ಕ್. ನಾವು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂದ್ರೆ, ಸೀರೆ ಹಾಕೊಂಡ್ರೆ ನಮಗ್ ಸೀರೆ ಚೆನ್ನಾಗಿ ಕಾಣಿಸ್ಬೇಕು, ನಾವ್ ಅದ್ರ ಮೇಲ್ಗಡೆ ಚೆನ್ನಾಗಿ ಕಾಣ್ಬೇಕು. ಅದನ್ ಬಿಟ್ಟು ಸೀರೆನೇ ಎದ್ದೆ ದೊಡಿತಾ ಇದೆ, ಅದ್ರಲ್ಲಿ ನಾವು ಕಾಣ್ತಾ ಇಲ್ಲ. ನೋಡಿದ ತಕ್ಷಣ ಸೀರೆ ಕಲರು ಸೀರೆನೇ ಎದ್ದೊಡಿತಾ ಐತೆ, ನಾವು ಕಾಣ್ತಾ ಇಲ್ಲ. ಆ ರೀತಿ ಯಾವತ್ತೂ ಸೆಲೆಕ್ಟ್ ಮಾಡಬಾರ್ದು. Hi friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ. ಸೊ ಇವತ್ತು ತುಂಬಾ ಬಾರ್ಗಿಂಗ್ ಮಾಡಿ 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 ಕೆಲವೊಂದು ಸೀರೆಗಳನ್ನ ತಗೊಂಡಿದ್ದೀವಿ. ಸೊ ತುಂಬಾ ಚೆನ್ನಾಗಿದ್ದಾವೆ. ಸೊ ನಿಮಗೂ ಹೆಲ್ಪ್ ಆಗ್ಬೋದು. ಆ್ಯಂಡ್ ಈ ಒಂದು ಹೆಣ್ಮಕ್ಳು ಬಾರ್ಗಿಂಗ್ ಮಾಡೋ ಟೈಮಲ್ಲಿ ಯಾವ್ಯಾವ ಥರ ಡಿಸ್ಕಷನ್ಸ್ ಇರುತ್ತೆ. ನನ್ನ ನನಗೆ ಅವತ್ತು ನೆನಪೇ ಆಗಲಿಲ್ಲ. ತ್ರೀ ಟು ಫೋರ್ ಡೇಸಿಂದ ನಾನು ಯಾವುದೇ ವ್ಲಾಗ್ಸ್ ಹಾಕಿಲ್ಲ ಹಿಂದೆ, ನೀವು ನೋಡಿರ್ಬೋದು. Because ನಂಗೆ ತುಂಬಾ ಹುಷಾರಿದ್ದಿದ್ದಿಲ್ಲ, ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು, ಫೀವರ್ ಎಲ್ಲ ಬಂದಿತ್ತು. ಅದೇ ಟೈಮಲ್ಲಿ ನಾವು ತಗೊಂಡಿದ್ದು. ಆ ಟೈಮಲ್ಲಿ ನನಗೆ ವ್ಲಾಗ್ ಮಾಡಬೇಕಂತ ನನಗೆ ಐಡಿಯಾನೇ ಬರಲಿಲ್ಲ. ನಮ್ಮ ಮಮ್ಮಿ ಹೇಳಿದರು ಆಮೇಲೆ, ಅಯ್ಯೋ ವ್ಲಾಗ್ ಮಾಡ್ಬೋದಿತ್ತಲ್ಲ ಅಂತ. ಬಟ್ ಅದನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾವ ರೀತಿ ಬಾರ್ಗಿಂಗ್ ಮಾಡಿ ಸ್ಯಾರಿನ ತೊಗೊಂಡ್ವಿ ಅಂತ. ಸೊ ಯಾ, ಈ ವಿಡಿಯೋ ಖಂಡಿತ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಈ ಒಂದು ಫೈವ್ ಸ್ಯಾರೀಸ್ ತೊಗೊಂಡಿದ್ದೀನಿ, ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅಂತಲೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಸ್ಯಾರೀಸ್ ಇವೆಲ್ಲ. ಯಾವ ರೀತಿ ಬಾರ್ಗಿಂಗ್ ಮಾಡಿ ಎಷ್ಟು ಹೈ ಪ್ರೈಸಲ್ಲಿರೋವು ಎಷ್ಟು ಕಡಿಮೆ ರೇಟಿಗೆ ತಗೊಂಡಿದ್ದೀವಿ ಅಂತ ಈ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಓಕೆನಾ? ಸೊ ತೋರಿಸ್ಬಿಡ್ತೀನಿ ನಿಮಗೆ. ಆ ಒಂದು ಫೈವ್ ಸ್ಯಾರೀಸ್ ಇದೆ, ಸಾರಿ ಫೋರ್ ಸ್ಯಾರೀಸ್ ಇದರಲ್ಲಿ ಬಾರ್ಗಿಂಗ್ ಮಾಡಿ ತಗೊಂಡಿರೋದು. ಇನ್ನೊಂದು ನಾನು ಬಿ ಎಸ್ ಸಿ ಆನ್ಲೈನಿಂದ ತರಿಸ್ಕೊಂಡಿರ್ತಕ್ಕಂಥದ್ದು. ಸೊ ಎಲ್ಲ ಸ್ಯಾರೀಸ್ನ ನಿಮಗೆ ಇವತ್ತು ತೋರಿಸ್ತೀನಿ. ಸೊ ಯಾ, ಸೊ ಸ್ಯಾರಿ ತೋರ್ಸೋಕ್ಕಿಂತ ಮುಂಚೆ ಫಸ್ಟಿಗೆ ನಾವು ಎಲ್ಲಿ ತಗೊಂಡಿದ್ದು ಹೇಗೆ ಅಂತ ಹೇಳ್ಬಿಡ್ತೀನಿ. ಸೊ ಇದು ಸಂಕ್ರಾಂತಿ ಹಬ್ಬದ ಟೈಮ್ ಆಗಿರೋದ್ರಿಂದ ನಾವಿರೋದು ಇಲ್ಲಿ ಕ್ಯಾಂಪ್ ಅಂತೇಳಿ. ಸೊ ನಮ್ಮೂರಲ್ಲಿ ಕ್ಯಾಂಪ್ ಅಂತ ಅಂದರೆ ಇಲ್ಲಿ ನಮ್ಮ ಸುತ್ತಮುತ್ತ ಮನೆಯವರೆಲ್ಲರೂ ತೆಲುಗು ಜನನೇ ಇರೋದು. ನಮ್ದೊಂದು ಮನೆ ಮಾತ್ರ ಇಲ್ಲಿ ಕನ್ನಡದವರು ಇರೋದು. ಸೊ ನನ್ನ ಅಕ್ಕಪಕ್ಕದ ಮನೆಯವರೆಲ್ಲರೂ ತೆಲುಗುಸೇ ಇರೋದು. ಸೊ ಇನ್ನು ಆ ಕಡೆ ಏರಿಯಾದಲ್ಲಿ ಒಂದಿಬ್ಬರು ಕನ್ನಡದ ಮನೆಗಳಿದ್ದಾವೆ, ಅಷ್ಟು ಬಿಟ್ಟರೆ ಇನ್ನೆಲ್ಲ ತೆಲುಗು ಕ್ಯಾಂಪೇ ಇದು. ಸೊ ತೆಲುಗು ಟ್ರೆಡಿಷನ್ ಅಂತಲೇ ಹೇಳ್ಬೋದು. ಸೊ ಸಂಕ್ರಾಂತಿ ಫೆಸ್ಟಿವಲ್ ಅವರ ಒಂದು ಟ್ರೆಡಿಷನ್ ಪ್ರಕಾರ ಸಂಕ್ರಾಂತಿ ಹಬ್ಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಅವರ ಒಂದು ಮೇನ್ ಒಂದು ದೊಡ್ಡ ಹಬ್ಬ ಅಂತ ನಾವೆಂಗೆ ದಸರಾಗೆ ಯುಗಾದಿ, ದಸರಾ ಹೆಂಗೆ ನಾವು ಮಾಡ್ತೀವೋ ಹಾಗೆ ಇವ್ರದ್ದು ಸಂಕ್ರಾಂತಿನೇ ಜೋರು.
ಹಾಗಾಗಿ ಇವಾಗ ಎಲ್ಲರೂ ಸ್ಯಾರೀಸ್ ತಗೊಳ್ತಾರೆ ಅಂತ ಪ್ರತಿ ವರ್ಷನೂ ಈ ಟೈಮಲ್ಲಿ ಆಂಧ್ರದಿಂದ ಆಂಧ್ರದಿಂದ ಸೀರೆಗಳನ್ನ ಮಾರೋದಕ್ಕೆ ಅಂತೇಳಿ ಬರ್ತಾರೆ. ಸೊ ಅದೇ ರೀತಿ ಈ ಸಲನೂ ಸಹ ಆಂಧ್ರದಿಂದ ಅವರು ಸ್ಯಾರೀಸ್ನ ಮಾರೋದಕ್ಕೆ ಅಂತೇಳಿ ತಗೊಂಡು ಬಂದಿದ್ರು. ಸೊ ನಾವು ನಾನು ಮಮ್ಮಿ ಹೊರಗಡೆ ಮಾತಾಡ್ತಾ ಕೂತಿದ್ವಿ, ಟಿಫನ್ ಎಲ್ಲ ಮುಗಿಸ್ಕೊಂಡು. ಆವಾಗ ಬಂದಿದ್ರು. ಸೊ ನಾವು ಕರೆದ್ವಿ ನೋಡೋಣ ಅಂತ. ಸೊ ಎಸ್, ನಾನು ನಮ್ಮ ಮಮ್ಮಿ ಕರೆದಿದ್ವಿ, because last year ನಮ್ಮ ಮಮ್ಮಿ ತೊಗೊಂಡಿದ್ರು ಒಂದು ಸ್ಯಾರಿ. ಕಾಟನ್ ಸ್ಯಾರೀಸ್ ಅಂದರೆ ನಮ್ಮ ಮಮ್ಮಿಗೆ ತುಂಬಾ ಇಷ್ಟ, ಇವ್ರ ಹತ್ರನೇ ತೊಗೊಂಡಿದ್ರು. ಸೊ ತುಂಬ ಚೆನ್ನಾಗಿ ಬಂತು. ನಮ್ಮಮ್ಮ ಅದನ್ನು ತುಂಬ ಸಲ ಯೂಸ್ ಮಾಡಿದ್ದಾರೆ. ಕ್ವಾಲಿಟಿ ಆಮೇಲೆ ಕಲರ್ ಆಗಲಿ ಏನೂ ಹೋಗಿಲ್ಲ, ತುಂಬ ವಾಶ್ ಮಾಡೆಲ್ಲ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಕಾಟನ್ ಸ್ಯಾರೀಸ್ ನೋಡೋಣ ಅಂತೇಳಿ ನಾನು ಹೋಗಿ ಕರ್ಕೊಂಡು ಬಂದೆ. ಹೋಗಿ ಕರ್ಕೊಂಡು ಬ ಸೊ ನಾನು ಹೋಗಿ ಕರ್ಕೊಂಡು ಬಂದೆ ಕಾಟನ್ ಸ್ಯಾರೀಸ್ನ ನೋಡೋಣ ಅಂತೇಳಿ. ಸೊ ನೋಡ್ತಾ ನೋಡ್ತಾ ಇದ್ವಿ. ಆಗ ನಮ್ಮ ನಾವಿನ್ನೂ ನೋಡ್ತಾ ಇದ್ವಿ. ಅವಾಗ ನಮ್ಮ ಪಕ್ಕದ ಮನೆ ಅಕ್ಕ ಒಬ್ರು ಬಂದರು, ನೋಡೋಣ ನೋಡೋಣ ಅಂತೆಲ್ಲ ಸುಮ್ಮನೆ ಮನೆಗೆ ಬಂದಿದ್ರು. ಅವರು ಸಹ ನೋಡೋಣ ಅಂತ ನಾವೆಲ್ಲ ನೋಡ್ತಾ ಇದ್ವಿ, ನಾನು ನಮ್ಮ ಮಮ್ಮಿ ಅಕ್ಕ. ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ನಾವು ನೋಡಿದ್ದು ಈ ರೀತಿ ಕಾಟನ್ ಸ್ಯಾರೀಸ್ ಅಂದರೆ ನಮ್ಮ ಅಮ್ಮಂಗೆ ತುಂಬಾ ಇಷ್ಟ. ಸೊ ಡೈಲಿ ಸ್ಕೂಲಿಗೆಲ್ಲ ಹಾಕೊಂಡು ಹೋಗೋದಕ್ಕೆ ನಮ್ಮಮ್ಮ ತುಂಬಾ ಇಷ್ಟಪಡ್ತಾರೆ ಈ ಥರ ಸ್ಯಾರೀಸು. ಸೊ ಹಾಗಾಗಿ ಈ ಥರ ಪ್ಯಾಟರ್ನಲ್ಲಿ ನಾವು ನೋಡಿದ್ವಿ. ಅವ್ರ ಹತ್ರ ಏನೋ ರೇಷ್ಮೆ ಸ್ಯಾರಿ, ಸಾಫ್ಟ್ ಸಿಲ್ಕ್ಸು, ಇನ್ನು ಯಾವ್ಯಾವ ತುಂಬಾ ಡಿಫ್ರೆಂಟ್ ಇದ್ವು. ಬಟ್ ಕಾಟನ್ ಸ್ಯಾರಿನೇ ಪರ್ಟಿಕ್ಯುಲರ್ ಆಗಿ ನೋಡಬೇಕು ಅಂತ ನಾವು ಅವನ್ನೆಲ್ಲ ನೋಡಲಿಲ್ಲ. ಸೊ ಈ ಸ್ಯಾರಿನ ಈ ಈ ಥರ ಪ್ಯಾಟರ್ನ್ಸಲ್ಲೇ ತುಂಬ ನೋಡಿದ್ವಿ. ಈ ಸ್ಯಾರಿನ ನಾವು ಸೆಲೆಕ್ಟ್ ಮಾಡಿದ್ವಿ. ಕಲರ್ಸ್ ಬೇರೆವೆಲ್ಲ ಇಷ್ಟ ಆಗಲಿಲ್ಲ. ಈ ಒಂದು ಸ್ಯಾರಿ ಕಲರ್ ತುಂಬ ಇಷ್ಟ ಆಯ್ತು ನಮ್ಮಮ್ಮಂಗೆ. ಈ ಒಂದು ಗ್ರೀನ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಚೆನ್ನಾಗಿದೆ ಅಂತೇಳಿ ಇದನ್ನ ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಈ ಸ್ಯಾರಿ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಕಲರು, ಮತ್ತು ನೀವು ನೋಡ್ತಾ ಇರ್ಬೋದು ಪಲ್ಲು ಈ ರೀತಿ ರಿಚ್ ಪಲ್ಲು ಬಂದಿದೆ. ಹಾಗೆ ಬ್ಲೌಸ್ ಕೂಡ ಪಿಂಕ್ ಕಲರಲ್ಲಿ ಬಂದಿದೆ. ಪಿಂಕ್ ಅಂದರೆ ಇದು ರಾಣಿ ಪಿಂಕ್ ಅಲ್ಲ, fuchsia pink colour. Fuchsia pink ಕಲರಲ್ಲಿ ಬ್ಲೌಸ್ ಕೂಡ ಪ್ಲೇನ್ ಆಗಿ ಬಂದಿದೆ. ಪಲ್ಲು ಕೂಡ ತುಂಬ ರಿಚ್ ಪಲ್ಲು ಬಂದಿದೆ. ಮೀಟಿಂಗಿಗೆ ಅದಕ್ಕೆ ಇದಕ್ಕೆ ಎಲ್ಲ ಹಾಕೊಂಡು ಹೋದಕ್ಕೆ ಆಗೋದಕ್ಕೆ ಚೆನ್ನಾಗಿದೆ ಅಂತೇಳಿ ಈ ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ. ಸೊ ಇದು ಪ್ಯೂರು ಮಗ್ಗ ಅಂತ ಏನು ಹೇಳ್ತಾರೆ ಆ ಸ್ಯಾರಿ, ಪ್ಯೂರ್ ಮಗ್ಗ ಸ್ಯಾರಿ ಇದು. ಸೊ ಹಾಗಾಗಿ ತುಂಬಾನೇ ಇಷ್ಟ ಆಯಿತು ನಮಗೂ. ನೋಡಿ, ಇದು ಒನ್ ಟೈಮ್ ನನಗೆ ಫೋಲ್ಡ್ ತೆಗೆದ್ರೆ ಫೋಲ್ಡ್ ಮಾಡೋಕ್ಕೆ ಬರೋದಿಲ್ಲ. ಸೊ ಈ ಸ್ಯಾರಿಗೆ ಅವ್ರು ಎಷ್ಟು ರುಪೀಸ್ ಹೇಳಿದರು ಅಂತಂದರೆ three thousand eight hundred rupees ಹೇಳಿದರು. Three thousand eight hundred rupees ಹೇಳಿದರು. ಕಾಸ್ಟ್ ಎಷ್ಟು ಅಂತ ಕೇಳಿದ್ದೆ. ಶಾಕ್ ಅಂದರೆ ಶಾಕ್ ಆಗೋಯ್ತು, ಓ ಈ ಸ್ಯಾರಿ ಅಷ್ಟು ಕೊಂಡ ಅಂತ. ನಾನು ಬಟ್ ಅಂಗಡಿಯಲ್ಲೆಲ್ಲ ಇದನ್ನು ಕೇಳಿದ್ದೀನಿ, ಬಿ ಎಸ್ ಸಿ ಅಲ್ಲೆಲ್ಲ ಈ sari three thousand four hundred, three thousand five hundred, six hundred ಇದೇ ರೇಂಜಲ್ಲೇ, ತ್ರೀ ತೌಸಂಡ್ ಎಬೋನೇ ಇತ್ತು. ನಮ್ಮಮ್ಮಂಗೆ ಲಾಸ್ಟ್ ಇಯರ್ ನಾನು ಬರ್ತಡೇಗೆ ಒಂದು ಸ್ಯಾರಿ ಗಿಫ್ಟ್ ಮಾಡಿದ್ದೆ ಕಾಟನ್ನಲ್ಲಿ. ಸೊ ಒಂದು ಫೋರ್ ಆ್ಯಂಡ್ ಹಾಫ್ ತೌಸಂಡಿಂದು. ಹಾಂ, ಅದು ಅದ್ರಕ್ಕಿಂತ ಒಂದು ಸ್ವಲ್ಪ ಕೆಳಗಡೆ ಈ ಥರದವು ಇದ್ವು, ನಾನು ನೋಡ್ಕೊಂಡು ಬಂದಿದ್ದೆ. ಹಾಗಾಗಿ ನಾನು ಈ ಸ್ಯಾರಿ ಪ್ರೈಸಸ್ಸು ನನಗೆ ಗೊತ್ತಿತ್ತು. ಸೊ ಹಾಗಾಗಿ ನನ್ನ ಪಕ್ಕದ ಮನೆ ಅಕ್ಕ ಬಂದಿದ್ರಲ್ಲ, ಅವರು ನಾನು ಎಷ್ಟು ಕೇಳೋಣ ಎಷ್ಟು ಕೇಳೋಣ ಅಂತೇಳಿ ಗುಸು ಗುಸು ಮಾತಾಡ್ತಾ ಇದ್ವಿ. ಇನ್ನು ನಮ್ಮಮ್ಮ ಸುಮ್ಮನೆ ಕೂತಿದ್ರು. ನಾನು ಟೂ ಆ್ಯಂಡ್ ಹಾಫ್ ತೌಸಂಡಿಗೆ ಫೈನಲ್ ಮಾಡೋಣ ಅಂತ ನನ್ನ ಮನ್ಸಲ್ಲಿ ನಾನು ಅಂದ್ಕೊಂಡಿದ್ದೆ. ನಮ್ಮ ಪಕ್ಕದ ಮನೆ ಅಕ್ಕ ಬೇಡ ಅಂತ ಅಂದರು ಅವರು, ಟೂ ತೌಸಂಡಿಗೆ ಆದರೆ ತೊಗೋಬೋದು ಅಂತ. ಬಟ್ ನಾವು ಬಾಯ್ಬಿಟ್ಟು ಹೇಳಿಲ್ಲ. ಆಮೇಲೆ ನಮ್ಮಮ್ಮ ನಮ್ಮಮ್ಮಂಗಲ್ಲ ನಮ್ಮಮ್ಮ ದುಡ್ಡು ಕೊಟ್ಟು ತಗೊಳೋದು, ಸೊ ಅವ್ರಿಷ್ಟ ಅಂತೇಳಿ ನಮ್ಮಮ್ಮಂಗೆ ಹೇಳಿದ್ವಿ, ಅಮ್ಮ ನೀನೇ ನೋಡು, ನೀನೇ ಅಮೌಂಟ್ ಎಷ್ಟು ಅಂತ ಹೇಳು ಅಂತ. ನಮ್ಮಮ್ಮ ಏನಂದರು, ನಮ್ಮಮ್ಮ ಲಾಸ್ಟ್ ಇಯರು ಇದೇ ರೀತಿ ಒಬ್ರು ಬಂದಿದ್ರಂತೆ, ಇದೇ ಪ್ರೈಸ್ ಹೇಳಿದ್ರಂತೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ಕೊಟ್ಟರೆ ಕೊಟ್ಟರೆ ಬಿಟ್ಟರೆ ಬಿಡ್ರಿ ಅಂತಂದ್ರಂತೆ, ಕೊಟ್ಟೋಗಿದ್ರಂತೆ. ಸೊ ಹಾಗಾಗಿ ಈ ಸಲನೂ ನಮ್ಮಮ್ಮ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದರು. ಅವರು ಅಯ್ಯೋ ಯಾವ ರೇಟಿಗೆ ಕೇಳಿಬಿಟ್ರಿ, ನಾನು ಮೂರು ಸಾವಿರದ ಎಂಟುನೂರು ಹೇಳಿದ್ರಿ, ನೀವು ಸಾವಿರದ ಐನೂರಕ್ಕೆ ಕೇಳಿದ್ರಾ, ಬರಲ್ಲ ಹೋಗಮ್ಮ ಹಂಗೆ ಹಿಂಗೆ ಅಂತ ಅಂದರು. ನಮ್ಮಮ್ಮಂಗೆ ಪಾಪ ಇಷ್ಟ ಈ ಥರ ಸ್ಯಾರೀಸ್ ಅಂತ. ನಮ್ಮ ಪಕ್ಕದ ಮನೆ ಅಕ್ಕ ಅವರು ನಮ್ಮಮ್ಮನ ಸ್ಟೂಡೆಂಟು ಆ್ಯಕ್ಚುಲಿ ಅವರು ಅವರು ನಮ್ಮ ಮೇಡಮಿಗೆ ಇಷ್ಟ ಅಂತೇಳಿ ಆಯಿತು ಇನ್ನೊಂದು ನೂರು ರೂಪಾಯಿ ಜಾಸ್ತಿ ಮಾಡೋಣ ಅಂತ ನಾವು ಹಂಗೆ ಕಣ್ಣಲ್ಲೇ ಹಂಗೆ ಹಂಗೆ ಮಾತಾಡಿಕೊಂಡು ಆಯಿತು ಸಾವಿರದ ಆರುನೂರು ರೂಪಾಯಿ ಇದೇ ಲಾಸ್ಟು, ಕೊಟ್ಟರೆ ಕೊಟ್ಟರೆ ಬಿಟ್ಟರೆ ಬಿಟ್ರಿ, ನಮಗೆ ಬೇಡ ಅಂತ ಹೇಳಿದ್ವಿ. ಅವರು ಆಯ್ತು ತೊಗೊಳ್ರಿ ಅಂತ ಹಂಗೆ ಕೊಟ್ಬಿಡೋದಾ? ಓ ಹೌದಲ್ಲ, ನಾನು ಥೂ ಟೂ ಆ್ಯಂಡ್ ಹಾಫ್ ತೌಸಂಡಿಗೆ ಮಾಡಿಬಿಡ್ತಿದ್ನಲ್ಲ ಅಂತ ನನಗನ್ಸ್ತು. ಅವಕ್ಕೂ ಅಯ್ಯೋ ನಾನು ಎರಡು ಸಾವಿರ ರೂಪಾಯಿ ನಮ್ಮ ಮುಂದೆ ಕರೆಕ್ಟ್ ಆಯ್ತು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಆ್ಯಕ್ಚುಲ್ ಟ್ವಿಸ್ಟ್ ಇನ್ನೊಂದಿದೆ ಹೇಳ್ತೀನಿ. ಈ ಸ್ಯಾರಿದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಮಾಡಿ ಇನ್ನೇನು ಕ್ಯಾಶ್ ಕೊಟ್ಟೆ ಕೊಟ್ಬಿಟ್ಟೆ. ನನ್ನ ಮುಂದ್ಗಡೆ ಮನೆ ಆಂಟಿ ಬಂದರು ನೋಡೋದಕ್ಕೆ. ನನ್ನ ಮುಂದ್ಗಡೆ ಮನೆ ಆಂಟಿ ಇದ್ದಾರೆ, ಅವರು ಬಂದರು. ಆ್ಯಕ್ಚುಲಿ ಆಂಟಿ ಬಂದರು ನೋಡಬೇಕು ಅಂತ, ಅವ್ರ ಮನೆಯಲ್ಲಿ ಫಂಕ್ಷನ್ ಇದೆ. ಸೊ ಹಾಗಾಗಿ ಅವರು ಸೀರೆ ನೋಡೋಣ ಅಂತ ಬಂದರು. ಆವಾಗ ನಿಮಗೆ ತೋರಿಸ್ತೀನಿ ಈ ಒಂದು ಸ್ಯಾರೀಸ್. ಈ ಒಂದು ಸ್ಯಾರೀಸ್ ಏನಿದೆ ಫಂಕ್ಷನ್ ವೇರ್ ಸ್ಯಾರೀಸು, ಈ ಥರದವು ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದ್ವು ಅವ್ರ ಹತ್ರ. ನೋಡಿ, ಇದೆರಡು ಪಾಪ ನಂದಲ್ಲ, ಇದು ನಮ್ಮ ಪಕ್ಕದ ಮನೆ ಅಕ್ಕಂದು. ನಮ್ಮ ಮನೆ ಮುಂದ್ಗಡೆ ಮನೆ ಆಂಟಿ ನಾವು ಮೂರು ಸೀರೆಗಳು ತೊಗೊಂಡಿದ್ದಾರೆ ಇಂಥದ್ದು. ಬಟ್ ಇವ್ರದ್ದು ನಾನು ಇಸ್ಕೊಂಡಿದ್ದೀನಿ, ನಾನು ನಿಮಗೆ ವ್ಲಾಗ್ ಮಾಡಿಬಿಟ್ಟು ಕೊಡ್ತೀನಿ ಅಂತೇಳಿ. ಸೊ ನೋಡಿ, ಈ ಸ್ಯಾರೀಸ್ ಬಂದ್ಬಿಟ್ಟು ಈ ರೀತಿ ಇದೆ, ತುಂಬಾ ಗ್ರ್ಯಾಂಡ್ ಆಗಿದ್ದಾವೆ ಈ ಸ್ಯಾರೀಸು. ಹಾಫ್ ಆ್ಯಂಡ್ ಹಾಫ್ ಕಲರಲ್ಲಿ ಒಂಥರ ಇದ್ರ ಮೇಲ್ಗಡೆ ಇಕ್ಕತ್ ಸಿಲ್ಕ್ ಇಕ್ಕತ್ ಸಿಲ್ಕ್ ಅಂತ ಇದೆ ಇದು.
ಸೊ ನೀವು ನೋಡ್ತಾ ಇರ್ಬೋದು, ವಾವ್, ನನಗಂತೂ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ ಈ ಕಲರ್ ಕಾಂಬಿನೇಷನು. ಯಾ, ತುಂಬಾ ಸಾಫ್ಟ್ ಮೆಟೀರಿಯಲ್. ಆ್ಯಂಡ್ ನಮ್ಮ ಏರಿಯಾದಲ್ಲಿ ಇದಾರಲ್ಲ ಇವರೆಲ್ಲ, ಅವರಿಗೆಲ್ಲ ದಪ್ಪ ದಪ್ಪ ಸೀರೆ ಅವೆಲ್ಲ ಇಷ್ಟನೇ ಆಗೋದಿಲ್ಲ. ನಂತರನೇ taste light weight sari. So ಇವು ತುಂಬ ಲೈಟ್ ವೆಯ್ಟ್ ಇದ್ದಾವೆ. ಫಂಕ್ಷನ್ ವೇರ್ ಇಕ್ಕತ್ ಸಿಲ್ಕ್ ಸ್ಯಾರಿ ನೋಡ್ತಾ ಇರ್ಬೋದು. ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ನನಗೆ ಓಪನ್ ಮಾಡೋದಕ್ಕೆ ಇಷ್ಟ ಇಲ್ಲ, ನನಗೆ ಮಡ್ಚೋದಕ್ಕೆ ಬರಲ್ಲ. ಮತ್ತು ಪಪ್ಪ ಇದು ನಂದಲ್ಲ, ನನ್ನ ಪಕ್ಕದ ಮನೆಯವ್ರದ್ದು. ನೋಡಿ, ಈ ರೀತಿ ಟ್ಯಾಸಲ್ಸ್ ಬಂದಿದೆ. ಆ್ಯಂಡ್ ಪಲ್ಲು ಈ ರೀತಿ ಇದೆ, ರಿಚ್ ಪಲ್ಲು ಬಂದಿದೆ, ತುಂಬಾ ರಿಚ್ ಪಲ್ಲು. ಆ್ಯಂಡ್ ಬ್ಲೌಸ್ ನೀವು ನೋಡ್ತಾ ಇದ್ದೀರಾ, ಇದೇ ಬ್ಲೌಸ್, ಪಿಂಕ್ ಕಲರ್. ಸೊ ಈ ಫ್ಯೂಶಿಯಾ ಪಿಂಕ್ ಇದೂ ಅಷ್ಟೇ, ಈ ಕಲರ್ ಪಿಂಕ್ಸ್ ಚೆನ್ನಾಗಿ ಕಾಣ್ತವೆ. ಒಂಥರ ಏನಂತಾರೆ, ಒಂಥರ ಲಾಲ್ ಪಿಂಕ್ ಅವೆಲ್ಲ ಚೆನ್ನಾಗಿ ಕಾಣಿಸೋದಿಲ್ಲ, ಅವೇ ಎದ್ದೆ ದೊಡಿತಿರ್ತವೆ. ನಾವು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂದರೆ, ಸೀರೆ ಹಾಕ್ಕೊಂಡ್ರೆ ನಮಗೆ ಸೀರೆ ಚೆನ್ನಾಗಿ ಕಾಣಿಸ್ಬೇಕು, ನಾವು ಅದ್ರ ಮೇಲ್ಗಡೆ ಚೆನ್ನಾಗಿ ಕಾಣಬೇಕು. ಅದನ್ನ ಬಿಟ್ಟು ಸೀರೆನೇ ಎದ್ದೆ ದೊಡಿತಾ ಇದೆ, ಅದ್ರಲ್ಲಿ ನಾವು ಕಾಣ್ತಾ ಇಲ್ಲ. ನೋಡಿದ ತಕ್ಷಣ ಸೀರೆ ಕಲರು ಸೀರೆನೇ ಎದ್ದೊಡಿತಾ ಐತೆ, ನಾವು ಕಾಣ್ತಾ ಇಲ್ಲ. ಆ ರೀತಿ ಯಾವತ್ತೂ ಸೆಲೆಕ್ಟ್ ಮಾಡಬಾರ್ದು. ಸೊ ನೋಡಿ, ಇದು ಫ್ಯೂಶಿಯಾ ಪಿಂಕ್, ಈ ಥರ ಕಲರ್ಸಲ್ಲಿ ನೀವು ನೋಡ್ತಾ ಇರ್ಬೋದು ಹೆಂಗೆ ಕಾಣ್ತದೆ ಡೀಸೆಂಟ್ ಆಗಿ ಅಂತ. ಸೊ ಇದು ರಿಚ್ ಪಲ್ಲು, ಇದು ಬ್ಲೌಸ್. ಸ್ಯಾರಿ ಪೂರ್ತಿ ಇದೇ ರೀತಿ ಒಂದು ಸಿಲ್ವರ್ ಕ್ರೀಮ್ ವೈಟ್ ಸಿಲ್ವರಲ್ಲಿ ಬಂದಿರತಕ್ಕಂಥ ಸ್ಯಾರಿ ಇದು. ಸೊ ಈ ಸ್ಯಾರಿ ನಮ್ಮ ಪಕ್ಕದ ಮನೆ ಅಕ್ಕ ಪಾಪ ಬಂದು ಬಂದರು, ದುಡ್ಡು ವೇಸ್ಟ್ ಮಾಡ್ಕೊಂಡ್ರು. ಅಂದರೆ ವೇಸ್ಟ್ ಅಂದರೆ ವೇಸ್ಟ್ ಅಲ್ಲ, ಅವರಿಗೂ ಬಿತ್ತು ದುಡ್ಡು. ಈ ಸ್ಯಾರಿಗೆ ಅವ್ರು ಎಷ್ಟು ರುಪೀಸ್ ಹೇಳಿರ್ಬೋದು ಹೇಳಿ ನೋಡೋಣ. ತುಂಬ ಕಲೆಕ್ಷನ್ಸ್ ಇದ್ವು ಈ ಥರ ಸ್ಯಾರೀಸಲ್ಲಿ, ಬಟ್ ನಮ್ಮ ಹತ್ರ ಫಂಕ್ಷನ್ ವೇರ್ಸ್ ರೇಷ್ಮೆ ಸ್ಯಾರಿಗಳು ತುಂಬಾ ಇದೆ. ಹಾಗಾಗಿ ನಾವು ಬೇಡ ಅಂತ ಕಾಟನ್ ಸ್ಯಾರಿ ಅಷ್ಟೇ ನೋಡಿದ್ದು. ಮುಂದ್ಗಡೆ ಮನೆ ಆಂಟಿ ಬಂದಿದ್ರಲ್ಲ, ಅವ್ರ ಮನೇಲಿ ಫಂಕ್ಷನ್ ಇತ್ತು, ಅವ್ರು ನೋಡೋಣ ಅಂತ ನೋಡಿದ್ರು. ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು ಎಷ್ಟು ಅಂತ ಹೇಳಿದರೆ ಹಾಂ four thousand eight hundred rupees ಹೇಳಿದರು. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ, four thousand eight hundred rupees ಹೇಳಿದರು. ಆಮೇಲೆ ಅಯ್ಯೋ ಇಷ್ಟೊಂಡ ಬೇಡ ಅಂತ ಅವ್ರು ಅಂದ್ಕೊಂಡ್ರು ಮುಂದ್ಗಡೆ ಮನೆ ಆಂಟಿ. ಆ ಇಷ್ಟೊಂದು ರೇಟಾ, ಒಂದೇ ಒಂದು ಸ್ಯಾರಿ ಕೇಳಿದ್ದು ಅಷ್ಟೇ, ಇನ್ನೂ ನೋಡಿರಲಿಲ್ಲ ಬೇರೆವೆಲ್ಲ. ಇಲ್ಲ ನಮಗೆ ಬೇಡ ಅಂತ ಹೇಳಿಬಿಟ್ರು ಡೈರೆಕ್ಟಾಗಿ. ಆಮೇಲೆ ನಮ್ಮ ನಮ್ಮ ಮಮ್ಮಿ ಟೂ ತೌಸಂಡಿಗೆ ಕೊಟ್ಟರೆ ತೊಗೋಬೋದು ಅಂತ ಅವ್ರು ಅನ್ಕೊತಾ ಇದ್ರು. ನಮಗೇನು ಗೊತ್ತು, ನಮಗೆ ರೇಟಿಂದ ಏನು ಇಷ್ಟು ಇದ್ರದ್ದಷ್ಟು ಗೊತ್ತಾಗಲಿಲ್ಲ. ನಾನು ನಮ್ಮ ನಮ್ಮ ಸಿಸ್ಟರ್ ಅಂತ ಹೇಳಿದ್ನಲ್ಲ, ಅವರು ನಾನು ಸುಮ್ಮನೆ ಕೂತಿದ್ವಿ. ಆಮೇಲೆ ಅವ್ರು ಹೇಳಿದರು, ನನಗೆ ಗಿಟ್ಟಿದ್ರೆ ಕೊಡ್ತೀನಿ, ನಿಮ್ಮ ರೇಟ್ ನೀವು ಕೇಳಿ ಅಂತ ಹೇಳಿದರು. ಇಲ್ಲ ಇಲ್ಲ ಬೇಡ, ಇಷ್ಟೊಂದು ರೇಟ್ ಹೇಳ್ತಿದ್ದೀರಾ, ಬೇಡ ಬೇಡ ಅಂತ ಆಂಟಿ ಅಂದರು. ಇಲ್ಲ ಅಕ್ಕ ಪರವಾಗಿಲ್ಲ ಕೇಳ್ರಿ, ಗಿಟ್ಟಿದ್ರೆ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಅವ್ರು ಮತ್ತೆ ಹೇಳಿದರು. ಅದಕ್ಕೆ ಆಂಟಿ ಯೋಚನೆ ಮಾಡಿ ಯೋಚನೆ ಮಾಡಿ ಏನಂತ ಅಂದರು, ಒಂದು ಸಾವಿರ ರೂಪಾಯಿ ಅಂತ ಅಂದರು. ನಾವು ಆ್ಯಕ್ಚುಲಿ ತಗೋಬಾರ್ದು ಅಂತ ಹಿಂಗೆ ಹೇಳ್ತಿದಾರಾ ಅಂತ ನಮ್ಮ ಮೈಂಡಲ್ಲಿ, ನಂದು ನಮ್ಮ ಮಮ್ಮಿದು ಅಕ್ಕಂದು, ಈ ರೀತಿ ಕೇಳ್ಬಿಟ್ರಲ್ಲ ಇವರು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಹೇಳಿದ ಸೀರೆನಾ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪ್ಯೂ ಪ್ಯೂರ್ ಜರಿ ಸ್ಯಾರಿ ಅದು ಇದು ಹೇಳಿದರು. ಆಂಧ್ರದಿಂದ ಬಂದಿದ್ದಾರೆ ಮಾರತಿ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ ಥರ ತಿನ್ನು ಆ ರೀತಿ ಒಂದ್ಸಲ ವಾಶ್ ಮಾಡಿದ ತಕ್ಷಣ ಸುಕ್ ಸುಕ್ಕಾಗೋದು ಆ ರೀತಿ ಮಟೀರಿಯಲ್ ಕೂಡ ಇಲ್ಲ, ತುಂಬ ಚೆನ್ನಾಗಿದೆ ಮಟೀರಿಯಲ್. ಸಾವಿರ ರೂಪಾಯಿ ಕೇಳಿಬಿಟ್ರಲ್ಲ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಯ್ಯೋ ಯಾವ ರೇಟಿಗೆ ಕೇಳಿದ್ರಿ ನೀವು, ಕೇಳೋದಕ್ಕಾದ್ರೂ ಬಾಯಾದ್ರೂ ಹೆಂಗೆ ಬಂತು, ಹಂಗೆ ಹೆಂಗೆ ಅಂತ ವಟ ವಟ ಅನ್ಕೊಂತ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ರು. ಹೋಗಿ ಒಂದ್ಸಲ ತಿರುಗಿ ನೋಡಿ, ಲಾಸ್ಟ್ ಒಂದೂವರೆ ಸಾವಿರಕ್ಕೆ ಕೊಡ್ತೀರಾ, ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಅಂಕಲು. ಇಲ್ಲ ಇಲ್ಲ ಆಗೋದಿಲ್ಲ ಅಂತ ಆಂಟಿ ಅಂದರು. ನಮ್ಮ ಪಕ್ಕದ ಮನೆ ಅಕ್ಕ ಇದ್ರಲ್ಲ ಅವರು, ಇನ್ನೊಂದು ನೂರು ರೂಪಾಯಿ ಹಾಕ್ತೀವಷ್ಟೇ, ಇನ್ನೊಂದು ನೂರು ರೂಪಾಯಿ ಕೊಟ್ಟರೆ ಕೊಡು, ಇಲ್ಲಾಂದ್ರೆ ಹೋದರೆ ಹೋಗು ಅಂತ ಹೇಳಿದರು. ಇನ್ನೊಂದು ನೂರು ರೂಪಾಯಿ ಹಾಕ್ತಿ ಅಂತ ಅಂದರು. ತೌಸಂಡ್ ಹಂಡ್ರೆಡ್ ರುಪೀಸ್ ಅವ್ರು ಬಂದೇ ಬಿಡ್ಬೇಕಾ? ಅಯ್ಯೋ ರಾಮ. ನಾವು ನಮ್ಮ ಮಮ್ಮಿ ಆಮೇಲೆ ಬೈಯಕ್ಕೆ ಶುರು ಮಾಡಿದ್ರು, ಅಯ್ಯೋ ನನ್ನ ಸೀರೆನೇ ನೀವು ರೇಟ್ ಮಾಡಿದ್ರಿ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇರೋ ಸೀರೆನ ಸಾವಿರದ ನೂರು ರೂಪಾಯಿ ಕೊಟ್ಟಿದ್ದಾರೆ, ನಾನು ಮೂರು ಸಾವಿರದ ಎಂಟುನೂರು ರೂಪಾಯಿಂದು ಅಟ್ಲೀಸ್ಟ್ ತೌಸಂಡ್ ರುಪೀಸಿಗಾದರೂ ಕೊಡ್ತಿದ್ರು ಅಂತ ನನಗೂ ನಮ್ಮ ಮುಂದ್ಗಡೆ ನಮ್ಮ ಪಕ್ಕದ ಮನೆ ಅಕ್ಕಂಗೂ ತುಂಬ ಬೈತು, ನೀವೇ ಮಾಡಿದ್ದು ನೀವೇ ಮಾಡಿದ್ದು ಅಂತ. ಆಮೇಲೆ ಆಂಟಿ ಏನಂದರು, ಓ thousand five hundred rupees thousand hundred ರುಪೀಸಿಗೆ ಕೊಡ್ತಾ ಇದ್ದಾರಲ್ಲ ಅಂತೇಳಿ ಒಂದು ತೊಗೊಂಡವರು ಮೂರು ತೊಗೊಂಡ್ರು. ಮುಂದ್ಗಡೆ ಮನೆ ಆಂಟಿ ಮೂರು ಸ್ಯಾರಿ ತೊಗೊಂಡ್ರು, ತುಂಬ ಚೆನ್ನಾಗಿದ್ದಾವೆ ಇನ್ನು ಕಲರ್ ಕಾಂಬಿನೇಷನ್ಸ್. ನಮ್ಮ ನನ್ನ ಪಕ್ಕದ ಮನೆ ಸಿಸ್ಟರ್ ನಮ್ಮ ಮಮ್ಮಿ ಸ್ಟೂಡೆಂಟ್ ಅಂತ ಹೇಳಿದ್ನಲ್ಲ, ಅವರು ಎರಡು ಸ್ಯಾರಿ ತೊಗೊಂಡ್ರು. ಅದರಲ್ಲಿ ಇದು ಒಂದು ಸ್ಯಾರಿ, ಇನ್ನೊಂದು ತೋರಿಸ್ತೀನಿ. ತೌಸಂಡ್ ಹಂಡ್ರೆಡ್ ರುಪೀಸಿಗೆ ಈ ಸ್ಯಾರಿ ತಗೊಂಡ್ರು, ಎರಡು ಸ್ಯಾರಿ ಅವ್ರು ತಗೊಂಡ್ರು. ನಮಗೇನು ಬೇಕಾಗಿದ್ದಿಲ್ಲ, ಸೀರೆಗಳು ತುಂಬ ಇದ್ವು ಅಂತ ನಾವು ತಗೊಳ್ಳಿಲ್ಲ. ಸೊ ಏನು ಗೊತ್ತಾ, ಇದಕ್ಕಿಂತ ಇನ್ನೊಂದು ಟ್ವಿಸ್ಟ್ ಇನ್ನೊಂದಿದೆ. ಈ ಸ್ಯಾರಿ ತೋರಿಸಿದ್ಮೇಲೆ ಅದನ್ನು ಹೇಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ ಈ ಸ್ಯಾರಿ. ವಾವ್, ಸೂಪರ್ ಆಗಿದೆ. ನಾನೇ ಸೆಲೆಕ್ಟ್ ಮಾಡಿದ್ದು, ಇವೆರಡೂ ನಾನೇ ಸೆಲೆಕ್ಟ್ ಮಾಡಿದ್ದು. ನಂಗೆ ನಂಗೆ ಪರ್ಸ್ನಲಿ ಎರಡೂ ತುಂಬ ಇಷ್ಟ. ಅದು ಎರಡೂ ಇಷ್ಟ, ಯಾವುದನ್ನು ಬಿಡಬೇಕು ಯಾವುದನ್ನು ಇದು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿದ್ದಾವೆ. ನೋಡಿ ಈ ಥರ ಜಿಗ್ಜಾಗ್ ಜಿಗ್ಜಾಗ್ ಥರ ಬಂದಿದೆ ಈ ಸ್ಯಾರಿ. ಇಲ್ಲಿ ಪರ್ಪಲ್ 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 ಈ ಥರ. ಇದಕ್ಕೆ ಬಾರ್ಡರ್ ಏನು ಬಂದಿಲ್ಲ. ಇದಕ್ಕೂ ಅಷ್ಟೇ ಈ ರೀತಿ ಟ್ಯಾಸಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಪಲ್ಲು ಫೋಲ್ಡ್ ಮಾಡೋಕ್ಕೆ ಬರಲ್ಲ ನನಗೆ ಪಾಪ. ನೋಡಿ ಪಲ್ಲು ರಿಚ್ ಆಗಿದೆ, ತುಂಬಾನೇ ರಿಚ್ ಆಗಿದೆ. ಒಂಥರ ಕಾಪರ್ ಜರಿ ವರ್ಕಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಪಲ್ಲು. ಉಟ್ಕೊಂಡ್ಬಿಟ್ರಂತೂ ಫಂಕ್ಷನ್ಸಿಗೆ ನಾವು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಏನು ಸಕ್ಕತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಬ್ಲೌಸ್ ಬಂದು, ಬ್ಲೌಸ್ ಎಲ್ಲಿದೆ ಇದ್ರದ್ದು? ಹಾಂ ಇಲ್ಲಿದೆ ನೋಡಿ, ಈ ರೀತಿ ಪ್ಲೇನ್ ಬಂದಿದೆ blouse. Purple colour, dark purple colour blouse ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಡಸ್ಕಿ ಇರೋರಿಗೂ ಚೆನ್ನಾಗಿ ಕಾಣುತ್ತೆ, ಫೇರ್ ಇರೋರಿಗೂ ಚೆನ್ನಾಗಿ ಕಾಣುತ್ತೆ. ಈ ಕಲರ್ ಕಾಂಬಿನೇಷನ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ.
ಮೈ ಗಾಡ್, ಪಾಪ ಅವ್ರದ್ದಲ್ಲ, ಹಾಗಾಗಿ ನಾನು ತೋರ್ಸೋದಕ್ಕೆ, ಅಂದರೆ ಮಡ್ ನನಗೆ ಮಡ್ಚೋದಕ್ಕೆ ಬರಲ್ಲ, ಪಾಪ ಇಸ್ಕೊಂಬಂದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ ಅಂತೇಳಿ. ಎಲ್ಲವೂ ಅಷ್ಟೇ ಲೈಟ್ ವೆಯ್ಟ್, ಇದನ್ನು ಕೂಡ ಅಷ್ಟೇ ತುಂಬಾ ಲೈಟ್ ವೆಯ್ಟ್ ಆಗಿದೆ ಸ್ಯಾರಿ. ನಾವು ರೇಷ್ಮೆ ಸೀರೆ ಎಲ್ಲ ಅಷ್ಟಕ್ಕೊಂದು ದುಡ್ಡು ಕೊಟ್ಟು ತೊಗೊತೀವಿ ಅಂಗಡಿಯಲ್ಲಿ, ಎಷ್ಟೊಂದು ದಪ್ಪ ಇರುತ್ತೆ ಅಂತ ಅಂದರೆ ನಾನಂತೂ ಉಡೋದೇ ಇಲ್ಲ ಅದನ್ನು, ಅಷ್ಟು ದಪ್ಪ ಇರ್ತವೆ ಸ್ಯಾರಿಗಳು. ನಾನಂತೂ ಉಡೋದೇ ಇಲ್ಲ ಬಿಡ್ರಿ, ಅದರಲ್ಲಿ ಇನ್ನೇನು ಬೇರೆ ಮಾತೇ ಇಲ್ಲ. ಸುಮ್ಮನೆ ತಕ್ ತಗೊಂಡು ಇಟ್ಕೊಂಡಿದ್ದು ನೋಡಿ ಎಷ್ಟು ಚಿಕ್ಕದಾಗಿ ಮಡ್ಚ್ಬೋದು ಇದನ್ನು. ಇನ್ನು ಇದ್ರೊಳಗಡೆ ಪೇಪರ್ ಇದೆ, ಹೊಸದಲ್ಲ, ಫುಲ್ ಓಪನ್ ಮಾಡಿಲ್ಲ, ಫುಲ್ ಪೇಪರ್ ಇದೆ. ಇಲ್ಲಾಂದರೆ ಇನ್ನೂ ಲೈಟ್ ವೆಯ್ಟ್ ಇದೆ ಇದು. ನನಗೆ ಇವಾಗ ಅನ್ನಿಸ್ತಾ ಇದೆ ನಾನು ಒಂದು ತೊಗೋಬೇಕಾಗಿತ್ತು ಅಂತ, ಬಟ್ it's okay, ನನ್ನ ಹತ್ರ ಇರೋವೇ ಉಟ್ಕೊಂಡ್ರೆ ಸಾಕು. ಬ್ಲೌಸ್ ಹೊಲ್ಸಿ ಹೊಲ್ಸಿಟ್ಟಿದ್ದೀನಿ, ಸೀರೆ ತೊಗೊಳೋದಿರಲಿ, ಬ್ಲೌಸ್ ಹೊಲ್ಸೋದಕ್ಕೆ ಎಷ್ಟೊಂದು ದುಡ್ಡು ಕೊಡಬೇಕು. ಆ್ಯಂಡ್ ನನ್ನ ಹತ್ರ ಈಗ ಆಲ್ರೆಡಿ ಇರೋ ಸೀರೆಗಳನ್ನ, ಹೊಸ ಸೀರೆಗಳು ಉಡ್ದು ಒಂದು ಸಲನೂ ಉಡ್ದೇ ಇರೋ ಸೀರೆಗಳೇ ಒಂದು ತಿಂಗಳಾಗೋಷ್ಟು ಇಟ್ಟಿದ್ದೀನಿ, ಸುಮ್ಮನೆ ತಗೊಳೋದು ಇಡೋದು. ಅದಕ್ಕೋಸ್ಕರನೇ ನಾನು ಡಿಸೈಡ್ ಆಗಿದೆ ಈ ಸಲ ನಾನು ಒಂದು ತೊಗೊಬಾರ್ದು, ತಗೊಂಡ್ರೆ ನಮ್ಮಮ್ಮ ತಗೊಳ್ಳಿ, ಯಾರಾದರೂ ತಗೊಳ್ಳಿ, ನಾನಂತೂ ನನಗೆ ಬೇಕು ಅಂತ ತಗೊಳ್ಳೇಬಾರ್ದು ಅಂತ ಡಿಸೈಡ್ ಆಗಿ ನಾನು ತಗೊಳ್ಳೂ ಇಲ್ಲ. ಆ ಥರ ದೃಢ ನಿರ್ಧಾರ, ಗಟ್ಟಿ ಮನಸ್ಸು. ನೋಡಿ, ನಾನು ವ್ಲಾಗ್ ಮಾಡ್ಬೇಕಾದ್ರೆ ಸೀರೆ ಉಟ್ಕೊಂಡು ಮಾಡ್ಬೋದು, ಬಟ್ ನನ್ಗೆ ಶೆಕೆ ಆ್ಯಂಡ್ ನನಗೆ ನೀಟಾಗಿ ಉಡೋದಕ್ಕೂ ಬರೋದಿಲ್ಲ. ಹಾಗಾಗಿ ನಾನು ಸೀರೆ ಜಾಸ್ತಿ ಉಟ್ಕೊಳ್ಳೋದಿಲ್ಲ. ಯಾವುದೋ ಫಂಕ್ಷನ್ಸು ಎಲ್ ಏನೋ ಅಪರೂಪ ಅಂದರೆ ತುಂಬಾ ಅಪರೂಪ ಅಷ್ಟೇ. ಸೊ ಯಾ, ಎಷ್ಟು ಚೆನ್ನಾಗಿದೆ ಅಂದರೆ ಈ ಕಲರು ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಗೋಯ್ತು. ತುಂಬ light purple and dark purple shade ಸಖತ್ತಾಗಿದೆ. ಈ ರೀತಿ ಒಂದು ಝರಿ ವರ್ಕ್, ರಿಚ್ ಪಲ್ಲು ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಸ್ಯಾರಿ. ಸೊ ಯಾ, ಈ ಎರಡು ಸ್ಯಾರಿ ಇದು ಆ್ಯಂಡ್ ಇದು, ಈ ಎರಡು ಸ್ಯಾರಿಗಳನ್ನ ಅವ್ರು ತೊಗೊಂಡ್ರು, ನಮ್ಮ ಪಕ್ಕದ ಮನೆ ಅಕ್ಕ. ಸೊ ಇನ್ನು ಮೂರು ಸ್ಯಾರಿ ನಮ್ಮ ಮುಂದ್ಗಡೆ ಮನೆ ಆಂಟಿ ಸೀ ಇನ್ನು ಮೂರು ಸೀರೆಗಳನ್ನ ತೊಗೊಂಡ್ರು, ಆಯಿತಾ. ಸೊ ಟೋಟಲ್ ಎಷ್ಟು, ಐದು ಸೀರೆಗಳನ್ನ ತೊಗೊಂಡ್ರು. ತೌಸಂಡ್ ತೌಸಂಡ್ ಹಂಡ್ರೆಡ್ ರುಪೀಸಿಂದು ಐದು ಸೀರೆಗಳು ತೊಗೊಂಡ್ರು, ಅವ್ರು ಮೂರು ಇವ್ರು ಎರಡು. ಸೊ ಆಯಿತಾ, ಐದು ಸೀರೆಗಳಾಯ್ತಾ. ಸೊ ನಮ್ಮಮ್ಮ ಫಸ್ಟಿಂದನೂ ಇಟ್ಕೊಂಡಿದ್ರು ಈ ಥರದವು, ಎರಡೇ ಎರಡು ಪೀಸ್ ಇದ್ವು ಸ್ಯಾರಿ. ನಮ್ಮಮ್ಮಂಗೆ ಜಾಸ್ತಿ dark blue, light blue concepts, blue blue blue, ಬರೀ ಬ್ಲೂ, ಎಲ್ ಎಷ್ಟಾದರೂ ಸೀರೆ ತೊಗೊಂಡಿರ್ಲಿ ಮತ್ತೆ ಬ್ಲೂನೇ ಬ್ಲೂನೇ, ಗ್ರೀನ್ ಬ್ಲೂ ಗ್ರೀನ್ ಬ್ಲೂ, ಇವನ್ ಬಿಟ್ಟು ಬೇರೆ ಸೆಲೆಕ್ಟೇ ಮಾಡಲ್ಲಲ್ಲ ನಮ್ಮಮ್ಮ. ಸೊ ಕ್ಯಾಟ್ಲಾಗ್ ನೀವು ನೋಡ್ತಾ ಇರ್ಬೋದು, ಈ ರೀತಿ ಇದೆ. ಈ ಸೀರೆ ಕತೆ ಕೇಳಿದ್ರೆ ನೀವು ಶಾಕೆ ಆಗ್ತೀರ. ಸೊ ಯಾ, ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ನಮ್ಮಮ್ಮ ತುಂಬಾ ಇಷ್ಟಪಟ್ಟರು, ತುಂಬ ಲೈಟ್ ವೆಯ್ಟ್ ಆಗಿದೆ. ಆ್ಯಂಡ್ ಕಲರ್ ಕಾಂಬಿನೇಷನು ನಮ್ಮಮ್ಮಂಗೆ ಈ ಈ ಕಲರ್ ಕಾಂಬಿನೇಷನ್ಸ್ ಇಷ್ಟ. ಈ ಫೇರು ರಸ್ಕಿ ಎಲ್ಲರಿಗೂ ಚೆನ್ನಾಗಿ ಕಾಣುತ್ತಲ್ವ ಈ ಕಲರ್ ಕಾಂಬಿನೇಷನ್, ಹಾಗಾಗಿ. ಸೊ ಬಾರ್ಡರ್ ಕೂಡ ಬಂದಿದೆ, ಇದಕ್ಕೆ ದೊಡ್ಡದಾಗಿ ಬಂದಿದೆ ಬಾರ್ಡರ್. ಸೊ ಇದೇ ಸೇಮ್ ಕಲರು ಎರಡೇ ಎರಡು ಪೀಸ್ ಉಳಿದಿತ್ತು ಅಷ್ಟೇ. ನಮ್ಮ ಪಕ್ಕದ ಮನೆ ಆಂಟಿ ಒಂದು ತೊಗೊಂಡ್ರು, ನಮ್ಮಮ್ಮ ಒಂದು ತೊಗೊಂಡ್ರು.
ನಮ್ಮ ಅಮ್ಮಂದಲ್ಲ, ಹಂಗಾಗಿ ಹೆಂಗೆ ಬೇಕಿದ್ರು ಓಪನ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ಬ್ಲೌಸ್ ಬಂದ್ಬಿಟ್ಟು ಡಾರ್ಕ್ ಬ್ಲೂ ಈ ರೀತಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? Opposite colour blouse and border ಈ ರೀತಿ ಎಲ್ಲ ಜಾತ್ರೆ ಜಾತ್ರೆ ಬಂದಿಲ್ಲ, ಸಿಂಪಲ್ ಆಗಿ ಬಂದಿದೆ ಬ್ಲೌಸು. ಸ್ಯಾರಿ ರಿಚ್ ಆಗಿದ್ದು ಬ್ಲೌಸ್ಗಳು ಸಿಂಪಲ್ ಆಗಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಪಲ್ಲು ನೀವು ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಆಗಿ ಬಂದಿದೆ ಅಂತ. ನೋಡಿ ಎಷ್ಟು ಗ್ರ್ಯಾಂಡ್ ಪಲ್ಲು ಬಂದಿದೆ ಇದಕ್ಕೆ. ಆ್ಯಂಡ್ ಮಟೀರಿಯಲ್ಲು ಅಷ್ಟೇ ತುಂಬ ಸಾಫ್ಟ್ ಮಟೀರಿಯಲ್ ಇದೆ. ಮತ್ತೆ ಯಾಕೆ ಬೇಕು, ಹಂಗೆ ಮಡ್ಚಿಟ್ಬಿಡ್ತೀನಿ. ಹಾಂ, ಈ ಒಂದು ಸ್ಯಾರಿ, ಸೊ ಈ ಒಂದು ಸ್ಯಾರಿದು ಪ್ರೈಸ್ ಕೇಳಿದ್ವಿ. ಎಷ್ಟು ಪ್ರೈಸ್ ಹೇಳಿದರು ಅಂದರೆ ಈ ಸೀರೆಗೆ two thousand eight hundred rupees ಹೇಳಿದರು. ತುಂಬ ಆ ಜರಿ ಈ ಜರಿ ಏನೇನೋ ಹೇಳಿದರು ಅವರು, ನನಗಷ್ಟು ನೆನಪಿಲ್ಲ ಯಾವ್ಯಾವ ಜರಿ ಸ್ಯಾರಿನೋ ಯಾವ್ಯಾವ ಅಷ್ಟು ನನಗೆ ಗೊತ್ತಾಗೋದಿಲ್ಲ. ನನಗೆ ಸಾಫ್ಟ್ ಸಿಲ್ಕು, ಮೈಸೂರು ಸಿಲ್ಕು, ಕಾಂಚೀವರಮ್ಮು ಇವಷ್ಟೇ ನನಗೆ ಡಿಫ್ರೆನ್ಸ್ ಗೊತ್ತಾಗೋದು. ಇನ್ನು ಸೆಮಿ ಕ್ರೇಪು, ಆರ್ಟ್ ಸಿಲ್ಕು ಈ ಥರದ ಗೊತ್ತಾಗ್ತದೆ. ಇವೆಲ್ಲ ನನಗೆ ಅಷ್ಟು ಗೊತ್ತಾಗೋದಿಲ್ಲ. ರಾ ಸಿಲ್ಕು ಗೊತ್ತಾಗುತ್ತೆ. I don't know ಇವು ಯಾವ್ಯಾವ ಹೇಳಿದ್ರು ಅವ್ರು, ಆ ಜರಿ ಈ ಜರಿ ಏನೇನೋ ಹೇಳಿದರು, ನನಗೆ ಅಷ್ಟು ಗೊತ್ತಾಗಲ್ಲ. ಸೊ ಈ ಸ್ಯಾರಿ ಈ ಸ್ಯಾರಿ ಬಂದ್ಬಿಟ್ಟು ಎಷ್ಟು ರುಪೀಸ್ ಅಂತ ಅಂದರೆ two thousand eight hundred rupees ಹೇಳಿದರು ಆಯಿತಾ. ಸೊ ನಮ್ಮಮ್ಮಿ ನಾವು ಅನ್ಕೊಂಡ್ವಿ, ನಾವು ಫಸ್ಟ್ನೇ ಸ್ಯಾರಿಗೆ ಮೋಸ ಹೋಗಿದ್ದೀವಿ ಅಂದರೆ ಇನ್ನೂ ಕಡಿಮೆಗೆ ಅದು ಬರ್ತಿತ್ತು ಅಂತ two thousand eight hundred rupees ಒಂದು ಸ್ಯಾರಿ ಹೇಳಿದ್ರ. ಎರಡೇ ಪೀಸ್ ಮಿಕ್ಕಿತ್ತು, ಇದೇ ಸೇಮ್ ಕಲರ್. ನಮ್ಮ ಮನೆ ಮುಂದ್ಗಡೆ ಮನೆ ಆಂಟಿ ಒಂದು ಇಟ್ಕೊಂಡಿದ್ರು. ಈ ಎರಡು ಸೇರಿ ತೌಸಂಡ್ ರುಪೀಸಿಗೆ ಕೊಟ್ಟರೆ ಕೊಡು ಅಂತ ಅಂದ್ವಿ. ಅವರು ತೂ ಕೇಳೋದು ಕೇಳಬೇಕು ಹಂಗೆ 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 ಬೈದರು. ಈ ಸ್ಯಾರಿಗಳು ಕೊಟ್ಟರೆ ಮಾತ್ರ ನಾವು ಈ ಐದು ಸ್ಯಾರಿ ಸೆಲೆಕ್ಟ್ ಮಾಡಿದ್ವಲ್ಲ ಅದನ್ನ ತೊಗೊಳೋದು ಅಂದರು ನಮ್ಮ ಮುಂದ್ಗಡೆ ಮನೆ ಆಂಟಿ ಮತ್ತು ಪಕ್ಕದ ಮನೆ ಅಕ್ಕ. ನೋಡು ನೀನು ಇಷ್ಟ ಅಂತ. ಅಯ್ಯೋ ಅಕ್ಕ, ಅದಕ್ಕೆ ಒಂಚೂರು ವ್ಯಾಪಾರ ಮುಗಿಸ್ಕೊಂಡ್ರೆ ಅದಕ್ಕೆ ಇದಕ್ಕೆ ಲಿಂಕ್ ಮಾಡಿ ಹಿಂಗೆ ಕೇಳ್ಬಿಟ್ರಲ್ಲ, ಹಂಗೆ ಹಿಂಗೆ ಎಲ್ಲದನ್ನು ಕೊಡ್ರಿ ವಾಪಸ್ಸು ಅಂತ. ನಮ್ಮಮ್ಮ ಏನಂತ ನಾವು ಫಸ್ಟಿಗೆ ತೊಗೊಂಡಿದ್ವಲ್ಲ ಅಲ್ಲೇ ದುಡ್ಡು ಕೊಟ್ಟಿದ್ವಲ್ಲ ಅದನ್ನು ವಾಪಸ್ ಕೊಡ್ತೀವಿ ಅಂದರು. ಆಮೇಲೆ ನಾವು ಅಂಕಲು ಹಂಗೆ ಹಿಂಗೆ ಅಂತ ಬೈಕಂತ ಇನ್ನೊಬ್ರು ಬಂದಿದ್ರು, ಇಬ್ಬರು ಬಂದಿದ್ರು, ಇನ್ನೊಬ್ರು ಬೇರೆ ಕಡೆ ಹೋಗಿದ್ರು ಅಂತ ಮಾರೋದಕ್ಕೆ. ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು, ಹಿಂಗೆ ಕೇಳ್ತಾ ಇದ್ದಾರೆ ಅಂತ. ಓಕೆ ಇಲ್ಲ ಬೇಡ ಬಂದ್ಬಿಡು ಅಂದರು. ಹೋಗ್ತಾ ಇದ್ರು ಎಲ್ಲ ಗಂಟು ಪ್ಯಾಕ್ ಮಾಡ್ಕೊಂಡು. ಲಾಸ್ಟ್ ನಮ್ಮ ಮನೆ ಮುಂದ್ಗಡೆ ಮನೆ ಆಂಟಿ ಆ್ಯಕ್ಚುಲಿ ಎರಡು ಸೇರಿ ತೌಸಂಡ್ ತ್ರೀ ಹಂಡ್ರೆಡಿಗೆ ಫೈನಲ್ ಮಾಡೋಣ ಇಂದು ಅಂತ ನನ್ನ ಹತ್ರ ಹೇಳಿದರು. ನಮ್ಮ ಮನೆ ಮುಂದ್ಗಡೆ ಮನೆ ಆಂಟಿ ನಾನು ತುಂಬಾ ಕ್ಲೋಸು, ತುಂಬಾ ಇಷ್ಟ ನನಗೆ ಅವ್ರಂದರೆ. ನಾನು ನಾನು ಅವರು ಒಂದಾಗ್ಬಿಡ್ತೀವಿ. ತೌಸಂಡ್ ತ್ರೀ ಆಂಟಿ ಬೇಡ ಸುಮ್ಮನೆ ತೌಸಂಡ್ ರುಪೀಸಿಗೆ ಕೇಳೋಣ, ಕೊಟ್ಟರೆ ಕೊಡಲಿ ಬಿಟ್ಟರೆ ಬಿಡಲಿ ಅಂತ ನಾನೇ ಹೇಳಿದ್ದು. ಫಸ್ಟ್ನೇ ಸೀರೆಲ್ಲೂ ನಾವು ಮೋಸ ಹೋಗಿದ್ದೀವಿ ಅಂತ. ಆಮೇಲೆ ಆ ಆಂಟಿ ಹೇಳಿದ್ರೆ ಇವನಲ್ಲೇ ಹೋಗ್ತಾ ಇದ್ದ, ಲಾಸ್ಟ್ ಎಷ್ಟು ಅಂತ ಅಂದ. ತೌಸಂಡ್ ತ್ರೀ ಹಂಡ್ರೆಡು, ಸಾವಿರದ ಮುನ್ನೂರು ರೂಪಾಯಿಗೆ ಎರಡು ಸೀರೆ ಇದ್ದೇ ಲಾಸ್ಟ್, ಅದ್ರ ಮೇಲೆ ಒಂದು ರೂಪಾಯಿ ಇಲ್ಲ, ಕೊಟ್ಟರೆ ಕೊಟ್ರಿ ಬಿಟ್ಟರೆ ಬಿಟ್ರಿ, ಬಂದು ಕೊಟ್ಟರು. ಅಂದರೆ ಈ ಸ್ಯಾರಿ ಒಬ್ಬೊಬ್ಬರಿಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಬಿತ್ತಷ್ಟೇ. ನೋಡ್ರಿ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರೋ ಸ್ಯಾರಿ.
ಸೂಪರ್ ಆಗಿದೆ ಅಲ್ವಾ? ಸಿಕ್ಸ್ ಫಿಫ್ಟಿ ರುಪೀಸ್ ಅಷ್ಟೇ ಈ ಸ್ಯಾರಿ ಕೊಟ್ಟಿರೋ ಅಂಥದ್ದು ನಾವು ಆರುನೂರ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನಮ್ಮಮ್ಮಂಗೆ ಇಷ್ಟ ಆಯಿತು ತುಂಬಾ. ಅವ್ರು ಉಟ್ರೆ ಚೆನ್ನಾಗಿ ಕಾಣಿಸುತ್ತೆ ಖಂಡಿತ, ನಾನು ಉಟ್ರೂ ಚೆನ್ನಾಗಿ ಕಾಣಿಸುತ್ತೆ. ಆಲ್ರೆಡಿ ಮ್ಯಾಚಿಂಗ್ ಬ್ಲೌಸ್ ನನ್ನ ಹತ್ರ ಇದೆ, ನಮ್ಮಮ್ಮನೇ ಬ್ಲೌಸ್ ಹೊಲ್ಸ್ಕೊತಾರೆ ಇನ್ನೇನಿದ್ರದ್ದು. ಸೊ ಯಾ, ಇನ್ನೂ ಒಂದು ಲಾಸ್ಟ್ ಸ್ಯಾರಿ ಬಿ ಎಸ್ ಇದು. ಈ ಸ್ಯಾರಿ ನಾನು ಬಿ ಎಸ್ ಸಿ ಆನ್ಲೈನಿಂದ ತರಿಸ್ಕೊಂಡಿದ್ದು. ನಾನು ಆ್ಯಕ್ಚುಲಿ ಆರ್ಡರ್ ಮಾಡಿ ಒಂದು ವಾರ ಆಯಿತು. ಈ ಸಲ ಯಾಕೋ ಡಿಲೇ ಮಾಡಿದ್ದಾರೆ ಅವ್ರು ಶಿಪ್ಪಿಂಗ್, ಒಂದು ವಾರ ಬಿಟ್ಟು ಬಂದಿದೆ ಇದು. So baby pink colour sari ನನ್ನ ಹತ್ರ ಇದ್ದಿದ್ದಿಲ್ಲ, ಹಾಗಾಗಿ ತರಿಸ್ಕೊಂಡೆ. ಇದು ಎಷ್ಟಿರ್ಬೋದು ಹೇಳ್ರಿ ಪ್ರೈಸು? ಎಷ್ಟು ಕಡಿಮೆ ರೇಟ್ ಗೊತ್ತಾ ಇದ್ರದ್ದು? ಆ್ಯಕ್ಚುಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಅಷ್ಟೇ ಈ ಸ್ಯಾರಿ. ನನಗೆ ಫಾರ್ಟಿ ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ಬಿದ್ದಿದೆ. So seven forty two rupees, ಏಳ್ನೂರ ಎರಡು ರೂಪಾಯಿ ಸೀರೆ, ನಲ್ವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜಸ್, ಏಳ್ನೂರ ನಲ್ವತ್ತೆರಡು ರೂಪಾಯಿ, ಸೆವೆನ್ ಹಂಡ್ರೆಡ್ ಫಾರ್ಟಿ ಟೂ ರುಪೀಸ್ಗೆ ಈ ಸೀರೆ ಮನೆಗೆ ಬಂದಿದೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯಿತು. ಸೊ ಹಬ್ಬಗಳಲ್ಲಿ ಆ್ಯಂಡ್ ಟೆಂಪಲ್ಸಿಗೆ ಹೋದಾಗ ಉಡಕ್ಕೆ ಬರುತ್ತೆ, ತುಂಬ ರಿಚಾಗಿ ಕಾಣುತ್ತೆ, ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನನ್ನ ಹತ್ರ ಈ ಕಲರ್ ಇದ್ದಿದ್ದಿಲ್ಲ, ಬೇಬಿ ಪಿಂಕ್ ಕಾಂಬಿನೇಷನ್ ಕಾನ್ಸೆಪ್ಟಲ್ಲಿ ನನಗೆ ಚೆನ್ನಾಗಿ ಕಾಣುತ್ತೆ ಇದು. ಫೇರ್ ಇರೋರಿಗೆ ಚೆನ್ನಾಗಿ ಕಾಣಿಸುತ್ತೆ ಇದು. ಡಸ್ಕಿ ಇರೋರಾದರೆ ಇದರಲ್ಲಿ ಪಿಸ್ತಾ ಗ್ರೀನ್ ಹಾಗೆ ಸ್ಕೈ ಬ್ಲೂ ಇದೆ. ಫೇರ್ ಇರೋರಾದರೆ ಎಲ್ಲೋ ಇದೆ, ಇದರಲ್ಲಿ ಎಲ್ಲೋ ಇದೆ, ಪಿಂಕ್ ಇದೆ, ಇನ್ನು ಪಿಸ್ತಾ ಗ್ರೀನ್ ಇದೆ, ಬ್ಲೂ ಇದೆ ಕಲರ್ಸು. ನೀವು ಡಸ್ಕಿ ಇರೋರಾದರೆ ಸ್ಕೈ ಬ್ಲೂ, ಪಿಸ್ತಾ ಗ್ರೀನಿಗೆ ಹೋಗಿ, ಫೇರ್ ಇರೋರು ಯೆಲ್ಲೋ ಆ್ಯಂಡ್ ಪಿಂಕ್ ನೋಡ್ಬೋದು. ಆ್ಯಂಡ್ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದ್ರದ್ದು, ತುಂಬ ಚೆನ್ನಾಗಿ ಬಂದಿದೆ blouse. So B S C ಆನ್ಲೈನಲ್ಲಿ ತರಿಸ್ಕೊಂಡಿರೋದು. ಇನ್ಸ್ಟಾಗ್ರಾಮಲ್ಲಿ ನೀವು ಅವರ ಪೇಜು ಫಾಲೋ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಈ ಸೀರೆ ಸಿಗುತ್ತೆ ನಿಮಗೆ. ಇಷ್ಟ ಇದ್ದವ್ರು ಹೋಗಿ ಚೆಕ್ ಮಾಡಿ. ರಿಚ್ ಪಲ್ಲು ಬಂದಿದೆ. ಈ ಒಂದು ಸ್ಯಾರಿ ಈ ರೀತಿ ಇದೆ, ಕಂಪ್ಲೀಟ್ ಕಂಪ್ಲೀಟ್ ಸ್ಯಾರಿ ಇದೇ ರೀತಿ ಪಿಂಕ್ ಶೇಡಲ್ಲೇ ಇರೋದು. ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ ಈ ಸ್ಯಾರಿ? ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ I hope ನನಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಇವಿಷ್ಟು ಸೀರೆಯಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನನಗೂ ಖುಷಿ ಅನಿಸುತ್ತೆ ಇನ್ನು ಮುಂದೆನೂ ಈ ರೀತಿ ಏನಾದರೂ ಸೀರೆ ತೊಗೊಂಡಾಗ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ, ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ ನೀವು ಕಾಮೆಂಟ್ ಮಾಡಿದರೆ. ಆ್ಯಂಡ್ ಲೈಕ್ ಮಾಡಿ ಪ್ಲೀಸ್, ಒಂದೇ ಒಂದು. ಸೊ ಲೈಕ್ ಮಾಡೋದ್ರಿಂದ ನೀವೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ಈ ಸ್ಯಾರಿ, ಈ ಒಂದು ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದ್ರೆ. ಆ್ಯಂಡ್ ಬಾರ್ಗಿಂಗ್ ಟಿಪ್ಸ್ ಏನಾದರೂ ನಿಮಗೆ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಅನಿಸಿದ್ರೆ, ಯಾಕಂದರೆ ನಮ್ಮ ಥರ ಈಗಿನ ಜನ್ರೇಷನ್ ಹುಡುಗಿರಿಗೆ ನಿಜವಾಗ್ಲೂ ಬರೋದಿಲ್ಲ, ಹಳೆ ಕಾಲದವರಿಗೆ ಈ ರೀತಿ ಬರೋದು, ಬಾರ್ಗಿಂಗ್ ಮಾಡೋದು ನಮಗೆಲ್ಲ ಬರಲ್ಲ, ಕಲ್ತ್ಕೋಬೇಕಾಗುತ್ತೆ ನಾವು ನೋಡಿ. ಹಾಗಾಗಿ ನಾನು ಸ್ವಲ್ಪ ಇಂಟ್ರೆಸ್ಟಿಂದ ನೋಡ್ತಾ ಇರ್ತೀನಿ. ಸೊ ಗೊತ್ತಾಗಲಿ ಅಂತ ನಿಮ್ಗೆ ಈ ವಿಡಿಯೋ ಮಾಡಿದ್ದು. ನಿಜವಾಗ್ಲೂ ಇದು ಯಾರಲ್ಲಿ ಯಾವುದೇ ರೀತಿ ಸುಳ್ಳಿಲ್ಲ, ಹಾನೆಸ್ಟಾಗಿ ಮಾಡಿರ್ತಕ್ಕಂತಹ ವಿಡಿಯೋ. ಅವತ್ತು ವಿಡಿಯೋ ಮಾಡ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು. ಸಾರಿ, ನಾನು ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಈ ರೀತಿ ಏನಾದರೂ ಆದರೆ ನಾನು ಖಂಡಿತ ನಿಮ್ಗೆ ವಿಡಿಯೋ ಮಾಡ್ಕೊಂಡೇ ಮಾಡ್ಕೊತೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ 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 ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ, ಈ ವ್ಲಾಗ್ ಇಷ್ಟ ಆಗಿದ್ರೆ, ಇದೇ ರೀತಿ ವ್ಲಾಗ್ಸ್ ಇಷ್ಟ ಆಗುತ್ತೆ ಅಂದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ನಾನು ನೆನ್ಪು ಮಾಡ್ಕೊಂಡು ಖಂಡಿತ ಮಾಡ್ತೀನಿ ವೀಡಿಯೋಸ್ನ. ಸೊ ಯಾ, ಇಷ್ಟು ಸ್ಯಾರೀಸು. ಸೊ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು? ಪ್ಲೀಸ್ ಏನಾದರೂ ಡೌಟ್ಸ್ ಇದ್ದರೆ ಎನಿ ಒನ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So thank you so much. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.